ಕಾಂಗ್ರೆಸ್, ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷಗಳು ಬೇರೆ ಬೇರೆಯಾದರೂ ಅವರಲ್ಲಿನ ಸಿದ್ಧಾಂತಗಳು ಒಂದೇ ಆಗಿದ್ದು, ಮೂರು ಪಕ್ಷಗಳು ಭ್ರಷ್ಟಾಚಾರದಲ್ಲಿ ಒಂದೇ ನಾಣ್ಯದ ಮುಖಗಳಿದ್ದಂತೆ. ಅವುಗಳಿಂದ ಜನತೆಗೆ ಎಂದಿಗೂ ಒಳ್ಳೆಯದಾಗುವುದಿಲ್ಲ ಅಂತ ಕೋಲಾರ ಲೋಕಸಭಾ ಕ್ಷೇತ್ರದ ಬಿಎಸ್ಪಿ ಅಭ್ಯರ್ಥಿ ಹಾಗೂ ಪಕ್ಷದ ಜಿಲ್ಲಾಧ್ಯಕ್ಷ ಎಸ್ಪಿ ಸುರೇಶ್ ತಿಳಿಸಿದರು. ನಗರದ ಪತ್ರಕರ್ತರ ಭವನದಲ್ಲಿ ಶನಿವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೇಶ ಮತ್ತು ರಾಜ್ಯದಲ್ಲಿ ಸುಮಾರು ಎಪ್ಪತ್ತೈದು ವರ್ಷಗಳಿಂದ ಅಧಿಕಾರದಲ್ಲಿದ್ದ ಪಕ್ಷಗಳಿಂದ ಇದುವರೆಗೂ ಬಡತನ ನಿರ್ಮೂಲನೆಯಾಗಿಲ್ಲ, ನಿರುದ್ಯೋಗ ಸಮಸ್ಯೆ ಬಗೆಹರಿಸಲು ಸರ್ಕಾರಗಳು ಕಾಳಜಿ ವಹಿಸಿಲ್ಲ. ಜನರ ನೆಮ್ಮದಿಯ ಬದುಕು ಅಕ್ಕ ಮಾಯಾವತಿಯವರ ಬಿಎಸ್ಪಿ ಪಕ್ಷದಿಂದ ಮಾತ್ರ ಸಾಧ್ಯವಿದ್ದು, ಆ ನಿಟ್ಟಿನಲ್ಲಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕೋಲಾರ ಮೀಸಲು ಕ್ಷೇತ್ರದಲ್ಲಿ ನಾನು ಅಭ್ಯರ್ಥಿಯಾಗಿ ಸ್ಪರ್ಧಿಸಲಿದ್ದು, ಒಂದು ಅವಕಾಶ ನೀಡುವಂತೆ ಮನವಿ ಮಾಡಿದ್ರು. ದೇಶದಲ್ಲಿ ಮೋದಿ ಸರ್ಕಾರ ಬಂದ ನಂತರ ಕಾರ್ಪೊರೇಟ್ ಸಂಸ್ಥೆಗಳ ಪರವಾದ ಕಾನೂನನ್ನ ಜಾರಿಗೆ ಮಾಡಲು ಹೊರಟಿದ್ದಾರೆ. ಸಾರ್ವಜನಿಕರ ತೆರಿಗೆ ಹಣವನ್ನ ಈ ರೀತಿ ಬಂಡವಾಳಶಾಹಿಗಳ ಅಭಿವೃದ್ಧಿಗೆ ದುರುಪಯೋಗಪಡಿಸಿಕೊಳ್ತಿರುವ ಇವರುಗಳಿಂದ ದೇಶ ಎಂದಿಗೂ ಅಭಿವೃದ್ಧಿಯಾಗದು. ಇಂತಹ ಪಕ್ಷಗಳನ್ನ ದೂರವಿಟ್ಟು ಬಡವರಿಗಾಗಿ ಶ್ರಮಿಸುತ್ತಿರುವ, ಸಂವಿಧಾನ ಪ್ರಜಾಪ್ರಭುತ್ವದ ಉಳಿವಿಗಾಗಿ ಎಲ್ಲ ಧರ್ಮವನ್ನ ಸಹಿಷ್ಣುತೆಯಿಂದ ಕಾಣ್ತಿರುವ ಬಿಎಸ್ಪಿ ಪಕ್ಷವನ್ನ ಬೆಂಬಲಿಸಿ ಅಭ್ಯರ್ಥಿಯನ್ನ ಗೆಲ್ಲಿಸಬೇಕು ಅಂತ ಮನವಿ ಮಾಡಿದ್ರು. ಜಿಲ್ಲೆಯಿಂದ ಗೆದ್ದ ಲೋಕಸಭಾ ಸದಸ್ಯರು ಜನರ ಬದುಕಿನ ಪ್ರಶ್ನೆಗಳ ಬಗ್ಗೆ ಕಾಳಜಿ ವಹಿಸಿಲ್ಲ. ದೇವಸ್ಥಾನ ಧರ್ಮದ ಹೆಸರಿನಲ್ಲಿ ರಾಜಕಾರಣ ಮಾಡ್ಕೊಂಡು ಹೊಡೆದು ಆಳುವ ನೀತಿಯನ್ನ ಅನುಸರಿಸಿದ್ದಾರೆ. ಜೆಡಿಎಸ್ ಬಿಜೆಪಿ ಪಕ್ಷಗಳು ಮೈತ್ರಿಯಾಗಿದ್ದು, ಈಗಾಗಲೇ ಈ ಮೂರು ಪಕ್ಷವನ್ನ ಗೆಲ್ಲಿಸಿ ನೋಡಿದ್ದೀರಿ. ಅವರನ್ನ ಈ ಚುನಾವಣೆಯಲ್ಲಿ ತಿರಸ್ಕರಿಸಿ ನನಗೆ ಒಂದು ಅವಕಾಶ ನೀಡಬೇಕು ಅಂತ ಮನವಿ ಮಾಡಿದ್ರು. ವರದಿ ಶಿವಪ್ರಸಾದ್, ಶ್ರೀನಿವಾಸಪುರ.
ಉಸ್ತುವಾರಿಗಳಾದಂಥ ಪಿ ಯು ನಾಗಪ್ಪ ಸಾಹೇಬ್ರೆ, ಕಾಂಗ್ರೆಸ್ ಇರ್ತಕ್ಕಂಥ ಎಂ ಎಲ್ ಸಿಗಳು ಬಿಜೆಪಿಗೆ ಇಲ್ಲಿ ಕರ್ನಾಟಕದಲ್ಲಿ ಇದು ಮಾಡಿದ್ರೆ, ಅಲ್ಲಿ ಏನು ಉತ್ತರ ಉತ್ತರ ಉತ್ತರಾಂಚದಲ್ಲಿ ಕಾಂಗ್ರೆಸ್ ಅಲ್ಲಿರ್ತಕ್ಕಂಥ ಬಿಜೆಪಿ ಸಪೋರ್ಟ್ ಮಾಡಿದೆ. ಹಿಂಗೆ ಈ ತರ ನಾವಿಬ್ರು ಸಂವಿಧಾನ ಮತ್ತು ಪ್ರಜಾ ಪ್ರಜಾಪ್ರಭುತ್ವವನ್ನು ಉಳಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ ಈ ಪಕ್ಷಗಳು. ಆದ್ರೆ ಈ ಡೊಂಗಿತನ ಬೇಡ. ದಯವಿಟ್ಟು ಜನರನ್ನ ಎಷ್ಟು ವರ್ಷಗಳು ನೀವು ಹಸಿವು ಹಸಿವು ಬಡತನ, ನಿರುದ್ಯೋಗ ಸಮಸ್ಯೆಗಳಲ್ಲಿ ನೀವು ಇಟ್ಟಿರಿ. ನಿಮಗೆ ನೋಡಿ, ನೀವು ನೀವು ಸರ್ಕಾರ ನಡೆಸ್ತಾ ಇರೋದೇ ನೀವು ಪಾಪದ ದುಡ್ಡುಗಳಲ್ಲಿ. ಇವತ್ತು ನೀವು ನೀವು ಸರ್ಕಾರಗಳನ್ನ ನಾವು ಮತದಾರರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ಇನ್ನ ಒಂದು ಹತ್ತು ಇಪ್ಪತ್ತು ವರ್ಷಗಳ ಹೋದ್ರೆ ಇನ್ಯಾರೋ ಮಲ್ಟಿನ್ಯಾಷನಲ್ ಬಂದು ಕಂಪನಿಗಳು ಬಂದು ಈ ದೇಶವನ್ನ ಆಳ್ವಿಕೆ ಮಾಡುವಂತ ಸ್ಥಿತಿಯಲ್ಲಿ ಬಂದಿದೆ. ಅದೇ ರೀತಿಯಲ್ಲಿ ನಾವು ಬಹುಜನ್ ಸಮಾಜ ಪಾರ್ಟಿ ಎರಡ್ ಸಾವಿರದ ಏಳರಿಂದ ಹನ್ನೊಂದರವರೆಗೂ ನಾವು ಸರ್ಕಾರ ನಡೆಸಿದಾಗ ಉತ್ತರ ಪ್ರದೇಶದಲ್ಲಿ ರೈತರಿಗೆ ಮಿನಿಮಮ್ ಚಾರ್ಜ್ ಇಪ್ಪತ್ತೈದು ವರ್ಷ ನಾವು ಮಿನಿಮಮ್ ಇಪ್ಪತ್ತೈದು ಸಾವಿರಕ್ಕೆ ಯಾವ ಕಂಪನಿಗಳು ಜಮೀನನ್ನ ನಾವು ಮಾಡ್ಕೋತಿರೋ, ಆ ಜಮೀನು ಅಕ್ವಿಸಿಷನ್ ಮಾಡ್ತಿರೋ, ಆ ಜಮೀನು ಪಾಲುದಾರರನ್ನ ಮಾಡಿದ್ರು, ಯಾವತ್ತು ಗುಲಾಮರನ್ನ ಮಾಡಲಿಲ್ಲ ಅಕ್ಕ ಮಾಯಾವತಿಯವರು. ಅದೇ ರೀತಿಯಲ್ಲಿ ಎಲ್ಲಾ ಬಡ ಬಗ್ಗರಿಗೂ ಒಂದು ಲಕ್ಷ ಹತ್ತು ಸಾವಿರ ಎಕರೆ ಭೂಮಿಯನ್ನ ಎಲ್ಲಾ ಬಡಬಗ್ಗರಿಗೂ ಹಂಚಿದ್ದಾರೆ. ಅದೇ ರೀತಿಯಲ್ಲಿ.